ತಂದೆಯಾದ ದೇವರಿಗೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿ ಕೂಡಿ ಬಂದಿರೋ ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೆ ವಂದನೆಗಳು. Praise the Lord. So ಎಲ್ಲರೂ ಚೆನ್ನಾಗಿದ್ದೀರಾ? ಈ ತಿಂಗಳು ಬಂದರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ, ಹೌದಾ? ಆ, ಎಷ್ಟು ಒಳ್ಳೆ ಸ್ಮೈಲಪ್ಪ. ಆಮೇನ್. ತುಂಬ ಸಂತೋಷ. ನಿನ್ನೆ ನಾನು ಕೆಲಸದ ಮೇಲೆ ಇರುವಾಗ ಒಂದು ಅಂಗಡಿಗೆ ಡೆಲಿವರಿ ಕೊಟ್ ಕೊಡ್ತಾ ಇರುವಾಗ ಹಿರಿಯರು ಒಂದು ಅರವತ್ತು ವಯಸ್ಸಿರ್ಬೋದೇನೋ ಬಂದು, ಸರ್ ನಿಮ್ಮ ಕಡೆ ಏನು ಚೇಂಜ್ ಇದೆಯಾ ಅಂತಂದ. ಹಾಂ, ಇದಾವೆ ನನ್ನ ಕಡೆ ಚೇಂಜ್, ಎಷ್ಟು ಬೇಕು ಅಂತಂದೆ. ಒಂದು ನೂರು ರೂಪಾಯಿ ಚೇಂಜ್ ಬೇಕು ಸರ್, ಹತ್ತತ್ತು ರೂಪಾಯಿದು ಕೊಡಿ, ಇಲ್ಲ ಇಪ್ಪತ್ತಿಪ್ಪತ್ತು ರೂಪಾಯಿದು ನಡೀತದೆ ಅಂತಂದರು. ನಿನಗೆ ಎಷ್ಟು ಒಂದು ಸಾವಿರದ ಬೇಕಾದರೂ ಕೊಡ್ತೀನಪ್ಪ ಅಂತಂದೆ. ಹೇ ಬೇಡ ಸರ್, ಒಂದು ನೂರು ರೂಪಾಯಿ ಸಾಕು ಅಂತಂದೆ. ಯಾಕೆಪ್ಪ ಇಷ್ಟು ಇಪ್ಪತ್ತಿಪ್ಪತ್ತೇ ಬೇಕು ಅಂತ ಅಂದ. ಸರ್, ನಾನು ದೇವ್ರಿಗೆ ಹೋಗ್ತಾ ಇದ್ದೀನಿ, ಒಂದು ದೇವ್ರಿಗೆ ಇಪ್ಪತ್ತು ರೂಪಾಯಿ, ಇನ್ನೊಂದು ಗುಡಿಗೆ ಹೋದ್ಮೇಲೆ ಇನ್ನೊಂದು ದೇವ್ರಿಗೆ ಇಪ್ಪತ್ತು ರೂಪಾಯಿ ಅಂತ ಅವನು ಲೆಕ್ಕ ಮಾಡ್ತಾ ಇದ್ದ. ನಾನು ದುಡ್ಡು ಕೊಡ್ತಾ ಅವನಿಗೆ ಒಂದು ಪ್ರಶ್ನೆ ಕೇಳಿದ್ದೆ, ಏನಪ್ಪ ಇಪ್ಪತ್ತಿಪ್ಪತ್ತು ಹಾಕೋಕ್ಕಿಂತ ನೂರು ರೂಪಾಯಿ ಒಂದು ದೇವ್ರಿಗೆ ಆಗ್ಬೋದಲ್ಲ ಅಂತಂದೆ. ಇಲ್ಲ ಸರ್, ನಮಗೆ ಐದು ದೇವರಿದ್ದಾರೆ, ಅದರಲ್ಲಿ ಇವತ್ತು amavasya. ಹಾಂ, ಇವನಿಗೆ ಅದು ಭಯ, ತಿಂಗಳೆಲ್ಲ ಇವನಿಗೆ ದೇವರು ಇರಲ್ಲ, amavasya ಬಂದರೆ ದೇವರು ಬೇಕು ಅವನಿಗೆ. ಒಂದು ದೇವರಿಗೆ ಇಪ್ಪತ್ತು ರೂಪಾಯಿ ಅಂತೆ, ಮತ್ತೆ ಇನ್ನೊಂದು ಗುಡಿಗೆ ಹೋಗ್ತಾನೆ, ಇನ್ನೊಂದು ದೇವರಿಗೆ ಇಪ್ಪತ್ತು ರೂಪಾಯಿ. ಅಂದರೆ ಐದು ದೇವರಗಳ ದರ್ಶನ ಅವನಿಗಿದೆ ಆ ದಿನ. ಬಾ ಬಾ ಬಾ, ಎಷ್ಟು ಪ್ರಯಾಸ ಪಡ್ತಾ ಇದ್ದಾನೆ. ತಗೊಂಡು ಇಟ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ತಾ ಹೋಗ್ತಾ ಒಬ್ಬನ ಭೇಟಾಗಿದ್ದ, ಬಾರೋ ಹೋಗೋಣ, ಹೋಗ್ತಾ ಇದ್ದೇನೆ ದೇವಸ್ಥಾನಕ್ಕೆ. ಏ ಎಲ್ಲ ಐದು ಸುತ್ಕೊಂಡು ಬರ್ತೀನಿ ನಾನು. ಏ ನೀನು ಹೋಗಪ್ಪ, ನಾನು ಬರಲ್ಲ ಅಂತ ಇನ್ನೊಬ್ಬನ ಹೇಳ್ಬಿಟ್ಟ. ಮುಗೀತಲ್ಲಿ ಅವರಿಗೆ ಆ ಕತೆ, ಮುಗೀತಲ್ಲಿ ಅವರಿಗೆ. ಆಮೇಲೆ ನಾನು ಗಾಡಿ ತೊಗೊಂಡು ಮತ್ತು ಹಿಡಕಲ್ ಡ್ಯಾಮ್ ರೋಡ್ ಹೋಗುವಾಗ ಅಲ್ಲಿ ಒಂದು ಗುಡಿ ಇದೆ ಪಕ್ಕಕ್ಕೆ, ಫುಲ್ ರಶ್, ಎಲ್ಲರೂ ರಶ್ ಆಗಿದ್ದರು. ಆ ಗುಡಿ ಪಕ್ಕದಲ್ಲಿ ಒಂದು ನದಿ ಹರಿತಾ ಇದೆ. ಆ ನದಿಯಲ್ಲಿ ಹೋಗಿ ಸ್ನಾನ ಮಾಡೋರು, ಆ ನದಿಯಲ್ಲಿ ನಿಂಬೆಯನ್ನು ಬಿಡ್ತಾ ಇದ್ದಾರೆ, ಹೂಗಳು ಬಿಡ್ತಾ ಇದ್ದಾರೆ, ಎಲ್ಲ ಬಿಡ್ತಾ ಇದ್ದಾರೆ. ಉಳಿದಿದ್ದ ದಿನ ಯಾರು ಇರಲ್ಲ ಅಲ್ಲಿ ಆ ದಿನ. ಅದು ಮುಗಿಸ್ಕೊಂಡು ಮತ್ತೆ ತಿರುಗಿ ನಾನು ಬರುವಾಗ ಘಟಪ್ರಭಾ ನದಿ ಮೇಲೆ ಕಾರು ಸೈಡಿಗೆ ನಿಲ್ಲಿಸಿ ಜನರು ಏನೇನೋ ಮಾಡ್ತಾ ಇದ್ದಾರೆ. ನಾನು ಏನಪ್ಪ ಮಾಡ್ತಾ ಇದ್ದಾರೆ ಅಂತ ನಾನು ಡ್ರೈವಿಂಗ್ ಮಾಡ್ತಾ ನೋಡ್ತಾ ಬರ್ತಾ ಇದ್ದರೆ ಆ ಮೂಟೆಯಲ್ಲಿ ಏನೇನೋ ಸಾಮಾನಿದ್ವು, ಅವೆಲ್ಲ ನೀರಲ್ಲಿ ಹಾಕ್ತಾ ಇದ್ದಾರೆ. ಜನರ ಆಲೋಚನೆಗಳು ಎಷ್ಟು ವಿಪರೀತವಾಗಿದ್ದಾವೆ, ನೀವದನ್ನು ಗಮನಿಸುವವರಾಗಿರಬೇಕು.
ಇನ್ನೂ ಅನೇಕ ದೇವರ ನಂಬಿದ ಮಕ್ಕಳು ಅಂತ ಹೇಳಿಕೊಳ್ಳುವವರು ತುಂಬ ಜನರು ಈ ಅಮಾವಾಸ್ಯೆಗಳನ್ನು ಆಚರಿಸುವವರಾಗಿದ್ದಾರೆ. ಭಾನುವಾರ ದೇವರ ಆಲಯಕ್ಕೆ ಬರ್ತಾರೆ, amavasya ದಿನ ಮಾಂತ್ರಿಕನ ಕಡೆ ಹೋಗಿ ನಿಂಬೆಹಣ್ಣುಗಳು ಏನೇನೋ ಅವ್ರಿಗೆ ಪ್ರೊಟೆಕ್ಷನ್ ಆಗಬೇಕಂತ ಅವರು ಕಾಪಾಡಿಕೊಳ್ಳೋದಕ್ಕೆ, ಅಥವಾ ಯಾರ್ದೋ ಏನೋ ದರಿದ್ರ ಹತ್ತಿದೆ ನನ್ನ ಮನೆಗೆ ಅಂತ ಆ ಭಯದಿಂದ ಅವನ ಕಡೆ ಹೋಗಿ ಏನೇನೋ ಮಾಡ್ತಾ ಇರ್ತಾರೆ. ಇದು ಇನ್ನೂ ಅನೇಕರ ವಿಶ್ವಾಸಿಗಳು ಎಂಬ ಹೇಳಿಕೊಳ್ಳೋರ ಮಧ್ಯದಲ್ಲಿ ನಡೀತಾ ಇದೆ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಎಷ್ಟು ಬಲವಾಗಿದೆ, ದೇವರ ಶಕ್ತಿ ಎಷ್ಟು ಬಲವಾಗಿದೆ. ಆ ಶಕ್ತಿಯ ವಾಕ್ಯ ನಮ್ಮಲ್ಲಿರೋವರೆಗೆ ಈ ಲೋಕದಲ್ಲಿ ನಾವು ಬಲವಂತರು. ಆಮೇನ್. ನೋಡಿ, ನೀವೊಂದು ವಿಷಯವನ್ನು ನೆನಪು ಮಾಡ್ಕೋಬೇಕು. ನೀವು ವಿಶ್ವಾಸಿಗಳು. ಯಾರು ವಿಶ್ವಾಸಿಗಳು? ನೀವು ಯೇಸು ಕ್ರಿಸ್ತನನ್ನು ನಂಬಿರುವ ವಿಶ್ವಾಸಿಗಳು. ಲೋಕದಲ್ಲಿ ಇದ್ದವರು ಜನರು ಬೇರೆ, ಯೇಸು ಕ್ರಿಸ್ತನನ್ನು ನಂಬಿ ರಕ್ಷಣೆಯನ್ನು ಹೊಂದಿ ನಡೆಯುವರು ಬೇರೆ. Separate, they are separated. ಅದಕ್ಕೆ ಒಂದು ವಾಕ್ಯ ಇದೆ, ನಾನು ನಿನ್ನನ್ನು ಲೋಕದಿಂದ ಏನು ಮಾಡಿದ್ದೀನಿ, ಸಪ್ರೇಟಾಗಿ ಮಾಡಿಬಿಟ್ಟಿದ್ದೀನಿ. ಅವರಿಗೆ ಆ ಭಯ ಇದೆ ಲೋಕದಲ್ಲಿದ್ದಕ್ಕಾಗಿ. amavasya ಬಂದರೆ ಭಯ, ಪೂರ್ಣಿಮಾ ಬಂದರೆ ಭಯ, ಉನ್ನಿ ಬಂದರೆ ಭಯ, ಅದು ಏನೇನೋ ಇರ್ತಾವೆ ನೋಡಿ, ಅವೆಲ್ಲ ಬಂದರೆ ಅವ್ರಿಗೆ ಭಯ. ಅದಕ್ಕೆ ಅಡ್ಡಾಡ್ತಾ ಇರ್ತಾರೆ ಲೋಕವೆಲ್ಲ. ಈಗ ದೇವರು ಆ ಭಯ ಉಳ್ಳವರ ಗುಂಪಿಂದ ನಮ್ಮನ್ನೇನು ಮಾಡಿದ್ದಾನೆ? ಆರಿಸಿಕೊಂಡು ನಮ್ಮನ್ನು ಸಪರೇಟ್ ಮಾಡಿದ್ದಾನೆ. ಹೇಳಿ ಆಮೇನ್. ಸಪರೇಟ್ ಮಾಡಿದ ಮೇಲೆ ನಮ್ಗೇನು ಕೊಟ್ಟರು ಯೇಸು ಕ್ರಿಸ್ತನು? ರಕ್ಷಣೆ. ರಕ್ಷಣೆ ಎಂಬ ಬಲವಾದ ಶಕ್ತಿಯನ್ನು ಕೊಟ್ಟಿದ ಮೇಲೆ ನಮಗೆ ನಿಂಬೆಹಣ್ಣೆ ಬೇಡ, ಹೂಗಳು ಬೇಡ, ತೆಂಗಿನಕಾಯಿ ಬೇಡ ನಮಗೆ, ಯಾವ ಮಾಂತ್ರಿಕನು ಯಾವ ಮನುಷ್ಯನು ಏನು ಬೇಡ ನಮಗೆ, ಯಾವ ದೃಷ್ಟಿನೂ ಬೇಡ. ರಕ್ಷಣೆಯಲ್ಲಿದ್ದೇವೆ. ಯಾರು ರಕ್ಷಣೆ? ಯೇಸು ಕ್ರಿಸ್ತನ ರಕ್ಷಣೆ, ದೇವದೂತರ ಕಾಯುವ ರಕ್ಷಣೆ, ಯೇಸು ಕ್ರಿಸ್ತನ ರಕ್ತವನ್ನೇ ಸುರಿಸಿ ನಮಗೆ ಅನುಗ್ರಹಿಸಿರುವ ರಕ್ಷಣೆ. ಅವ್ರ ಗುಂಪಲ್ಲಿದ್ದರೆ ನಮ್ಗೆ ಏನಾದರೂ ಆಗುತ್ತೆ. ಈಗ ನಾವು ಭಯಪಡೋ ಅವಸರವಿಲ್ಲ, ನಮ್ಗೇನಾಗಲ್ಲ. ನಾವು ಯಾರ ಗುಂಪಲ್ಲಿದ್ದೀವಿ? ವಿಶ್ವಾಸಿಗಳ ಗುಂಪಲ್ಲಿ, ನನ್ನ ಯೇಸು ಕ್ರಿಸ್ತನ ಸಹವಾಸದಲ್ಲಿದ್ದೇವೆ. ಆಮೇನ್, ಹಾಲೆಲೂಯ. ಅದಕ್ಕೆ ನೀವು ಬೇರೆ ಆಗಿದ್ದವರು.